ನನ್ನ ಮೂರನೇ ವಿಡಿಯೋ ಅರಕಲಗೂಡಲ್ಲಿ ಆ ಇಂದಿರಾ ಕ್ಯಾಂಟೀನ್ ಹಿಂದಗಡೆ ಕಾಣ್ತಿದೆ, ಅದ್ರ ಪಕ್ಕದಲ್ಲೇ ಜಿಲ್ಲಾ Hopcoms ಹಾಸನ ಅಂತ ಒಂದಿದೆ ನೋಡ್ರಿ. ಇದ್ರೊಳಗಡೆ ಮಾರಾಟ ಮಾಡಕ್ಕೆ ಮನುಷ್ಯರೇ ಇಲ್ಲ. ಇಲ್ಲಿ ಕೇಳ್ದೆ, ಏನ್ರಪ್ಪ ಪಾನಿಪುರಿ ಮಾಡ್ತಾರಲ್ಲ, ಈ ಓನರ್ ಯಾರು? ಪಾನಿಪುರಿ ಅಂಗಡಿ ಓನರು ನೀವಾ? ನೀವು ನೀವಾ? ಯಾರಪ್ಪ ಈ ವೈನ್ ಕರ್ಸಕ್ ಯಾರ ಕಡೆಯಿಂದ ಆಯ್ತದೆ? ಇಲ್ಲ ಫೋನ್ ನಂಬರ್ ಗಿನ್ ನಂಬರ್ ಬರ್ದವ್ರ? ಎಲ್ಲಿ ಬರ್ದವ್ರೆ? ಹಾ, ಏನ ಯಾರನ್ ಕಡೆ ಯಾರ ಕಡೆಯಿಂದ ಕರ್ಸ್ಬೇಕು?
ಅವ್ರ ಕಡೆಯಿಂದಲೇ ಕರೆಸ್ಬೇಕು.
ಯಾರು
ಅವ್ರು ಫೋನ್ ಮಾಡಿ ಬರಕ್ಕೆ ಹೇಳಿ, ಅಲ್ಲೆಲ್ಲ ನಂಬರ್ ಐತೆ.
ನಂಬರ್ ಎಲ್ಲೈತೆ? ಎಲ್ಲೈದೆ? ನಾ ಹುಡ್ಕಾಡ್ತಿದ್ದೀನಲ್ಲ, ಅಲ್ಲೇ ಎಲ್ಲೋ ಅಂದ್ರೆ ಎಲ್ಲೆಲ್ಲ. ಉದ್ಯೋಗ ಅವಕಾಶಕ್ಕೆ ಇದ ಯಾರೋ ಪರದೇಶಿಗಳು ಅನ್ಸೋಗಿರೋದು, ಇದ್ರದ್ದು ಅದಕ್ಕೂ ಸಂಬಂಧವೇ ಇಲ್ಲ. ಎಲ್ಲೂ ಬರ್ದಿಲ್ಲ ಈ ಅಪ್ಪನ ನಂಬರು. ಯಾರ್ ಬೇಕಾದ್ರು ಏನ್ ಬೇಕಾದ್ರು ಹೊತ್ಕೊಂಡು ಬೋದು. ನಿಮ್ ಕಾಯಕ ಕಾಯ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳೋ ಹೇಳೋರ ಅಂಗಡಿ ಕಾಯ್ಕೊಳ್ಳಿ ಅಂತ ಹೇಳೋರಪ್ಪ. ಈ ಕಡೆ ತಿರ್ಕೊಂಡು ಹೇಳಿ ಇಲ್ವಂತೆ ನೋಡ್ರಪ್ಪ. ಜನ ಅರ್ಕಲ್ಗೂಡೋರು ಏನ್ ಬೇಕಾರ ತಗೊಂಡಬೋದು, ಏನ ಬೇಕಾರ ಹೊತ್ಕೊ ಹೋಗ್ಬೋದು ಇಲ್ಲಿಂದ. ಸರ್ಕಾರಿ ಅಂಗಡಿ ಅಂತೆ.
ಕೇಳಿದ್ರೆ ಪಾಪ ಅವ್ರು ಈ ವಿಚಾರಕ್ಕೆ ಅಂತ ಬರ್ತಿರೋರು ಹಾಕಿಲ್ಲ, ಗೊತ್ತಿಲ್ಲ ಅಂತ ಫೋನ್ ಮಾಡಿರೋದು.
ಇಲ್ಲಿ ಏನ್ ಕೆಲಸ ಮಾಡ್ತೀರಿ? ಈ ಅಂಗಡಿ ಯಾವುದು?
ಇದು ಆಫೀಸ್, ಇದು ಡೈರಿದು.
ಅದೇ ಎಂತ ಆಫೀಸು? ನಂದಿನಿ. ನಂದಿನಿ ಅಲ್ಲಿ ಮಾರಾಟ ನಡೀತಾ ಇದೆ. ಇಲ್ಲಿ
ಇದು ನಮ್ದು ಆಫೀಸು. ಏನಾರು ಕೆಲಸ ಇದ್ರೆ ಇಲ್ಲಿ ಮಾಡ್ತಾರೆ.
ಈ ಪಕ್ಕದಲ್ಲಿ Hopcoms, ಇದು ಸರ್ಕಾರಿ ಅಂಗಡಿ ಅಲ್ವಾ?
ಇರ್ಬೇಕದು
ಬಾಗ್ಲು ಓಪನ್ ಬಿಟ್ಬಿಟ್ಟು ಹಿಂಗೆ ಎಲ್ಲೋಗಿದಾರ ಮನುಷ್ಯರು? ನಿಮ್ಗೆ ಏನಾರು ಕಾಂಟ್ಯಾಕ್ಟ್ ನಂಬರ್ ಗೊತ್ತಾ?
ಗೊತ್ತಿಲ್ಲ ನಮ್ಗೆ, ಅವ್ರಿಗೆ ಲಿಂಕ್ ಇಲ್ಲ. ನಾವು ಇಲ್ಲಿ ಏನಾರು ಇದನ್ ಮಾಡ್ಕೊಂಡು ನಮ್ದು ವರ್ಕ್ ಇದ್ದಾಗ ನಾವು ಮಾಡ್ತೀವಿ. ಅಲ್ಲ,
ಇದು ನೋಡಿದ್ರೆ ನಂದಿನಿ ಅಂಗಡಿದು ಒಂದು ಕ್ಯಾಶ್ ಎಲ್ಲ ನೋಡ್ಕೊಳ್ಳೋ ಅಂತ ಒಂದು ಕೌಂಟ್ರು.
ಕ್ಯಾಶ್ ಅಲ್ಲ, ಇದು ನಮ್ದು ಕಂಪ್ಯೂಟರ್ ರಿಪೇರಿ ಇದ್ರದ್ದು ಮಾತ್ರ ಸರ್ವಿಸ್.
ಮತ್ತೆ ನೀವು ಗೌರ್ಮೆಂಟ್ ಅಂಗಡಿ ಅಲ್ವಾ? ಗೌರ್ಮೆಂಟ್ ಅಲ್ಲ, ಇವ್ರು ಪ್ರೈವೇಟ್ ಜನ.
ಗೌರ್ಮೆಂಟ್ ಅಲ್ಲ, ನಮ್ ಪ್ರೈವೇಟ್ ಆಗಿ. ಹಲೋ.
ಇದು ಪ್ರೈವೇಟ್ ಜನ, ಇವ್ರು ಗೌರ್ಮೆಂಟೇನೆ. ಇವ್ರು ಯಾರು ಇಲ್ಲ ಕಣ್ರವ. ಏನ್ ಮಾಡ್ತೀರಿ? ಇವ್ರು ಇಲ್ಲ ಫೋನ್ ನಂಬರ್ ಗೊತ್ತಾ? ಏನ್ ಮಾಡ್ತೀರಿ ಈಗ? ಮನುಷ್ಯರಿಲ್ಲ, ಅಷ್ಟೊತ್ತಿಂದ ಕೂಗಿ ಕೂಗಿ ಸಾಕಾಯ್ತು ಅಲ್ವೇನಪ್ಪ? ಏನ್ ತಗೊಳಕ್ಕೆ ಅಂತ ಬಂದ್ರಿ? ಏನ್ ತಗೊಳಕ್ಕೆ ಅಂತ ಬಂದ್ರಿ? ಆಪಲ್. ಹುಷಾರಿಲ್ವಾ ಯಾರಿಗೋ ಹಾಸ್ಪಿಟ್ಲಲ್ಲಿ? ಆಪಲ್ ನಾಕ್ ತಿಂತೀರಿ? ಸೀಬೆ ಹಣ್ಣು ತಿನ್ನಿ, ಸೀತಾಫಲ ತಿನ್ನಿ, ಸಪೋಲ ಸಪೋಟ ತಿನ್ನಿ. ಆ ಸೇಬು ಅನ್ನೋದು ಇದೆಯಲ್ಲ, ಅದ್ರೊಳಗಡೆ ಏನು ಇರಕಿಲ್ಲ ಕಣ. ಹಾ, ಮಳ್ಳು ಕರೆಕ್ಟ್, ಮಣ್ಣು ತಿಂದಂಗ ಆಯ್ತದೆ ನೋಡ್ರಿ. ಬಂದ್ರ ನೋಡೋಣ, ಇನ್ನೊಬ್ರು ಯಾರೋ ಬಂದ್ರು ವಿಸಿಟರ್. ಇಲ್ಲ ಕಣ್ರಪ್ಪ, ಅಂಗಡಿ ಯಾರೋ ಮಾರಕ್ ಜನ. ಏನ್ ಮಾಡ್ತೀರಾ?
ಏನ್ ಮಾಡ್ತೀರಾ? ಫೋನ್ ನಂಬರ್ ಇದೆಯಾ? ನೋಡ್ರಪ್ಪ, ಇಬ್ರು ಸಭ್ಯಸ್ಥರು ಬಂದರು ಇಲ್ಲಿ. ಬಂದ್ಬಿಟ್ಟು ಅಂಗಡಿ ಯಾರು ಮಾರಕ ಜನ ಇಲ್ಲ ಅಂತ ಅಂದ್ಬಿಟ್ಟು ವಾಪಸ್ ಹೋಯ್ತಾವ್ರೆ. ಅಯ್ಯೋ ನೋಡ್ರಪ್ಪ, ಹಿಂಗಿಂಗು ಇರ್ತದೆ ಕತೆ. ನನಗೇನೋ ಬಹಳ ಅಲ್ಲಿ ನನ್ನ ನನ್ನ ಫೇವ್ರೆಟ್ ಹಣ್ಣಿದೆ ಅಲ್ಲಿ ಸೀತಾಫಲ, ತಗೊಂಡೋಗೋಣ ಅಂತ ಸಿಕ್ಕಾಪಟ್ಟೆ ಅನ್ನಿಸ್ತದೆ. ಈ ಅಂಗಡಿ ನೋಡ್ಕೊಳ್ಳೋ ಜನ ಬರ್ಬೇಕೋ ಬೇಡವೋ ಇಲ್ಲಿ? ಮರ್ಯಾದಿಲಿ ಇವ್ರೇ ಇರ್ಬೇಕೇನೋ ನೋಡೋಣ.
ಟೈಲೆಟ್ ಹೋಯ್ತು, ಯಾರು ಬಂದ್ರು?
ನೀವು Hopcoms ನೋಡ್ಕೊಳಕಂತ ನಿಮ್ಮನ್ನ ಇಟ್ಟಿರೋದನ ಜನ.
ಟೈಲೆಟ್ ಹೋಯ್ತು
ಎಲ್ಲಿಗಾರು ಹೋಗ್ರಿ ಅಪ್ಪ, ನಿಮ್ ನಂಬರ್ ಹಾಕೋಗ್ರಿ.
ಮೇಡಮ್.
ಎಲ್ಲಿಗೆ ಹೋಗಿದ್ರಿ ಟಾಯ್ಲೆಟ್ಗೆ?
ಇಲ್ಲಿ
ಟೈಮ್ ಎಷ್ಟು ಇವಾಗ? ಟೈಮ್ ಎಷ್ಟು? ಈ Hopcoms ಒಂದು ಗಡಿಯಾರ ಇಲ್ವಾ?
ಐತಾ ಮೇಡಮ್?
ಎಲ್ಲಿಟ್ಟಿದ್ದೀರಿ?
ಎಲ್ಲಿ ಎಲ್ಲಿ ಐತಿ ಮೇಡಮ್?
ಎಲ್ಲಿ ಇಟ್ಟಾರಂತ ಎಲ್ಲೋ ಗಡಿಯಾರ?
ಇದೆ ಇದೆ.
ಹಾ ನೋಡ್ರಿ, ಒಂದ್ ಗಂಟೆಗೆ ಟಾಯ್ಲೆಟ್ಗೆ ಹೋಗಿದ್ದೀನಿ ಅಂತ ಅಂದ್ಬಿಟ್ಟು ಇಷ್ಟು ಇಷ್ಟೋ ತನಕ ಎಷ್ಟೋ ತನಕ ಮಿಸ್ಸಿಂಗ್ ಇದ್ರು ಇಬ್ರು ಕಸ್ಟಮರ್ಸ್ ಬಂದೋದ್ರು, ನನ್ನ ಸೇರ್ಸ್ಕೊಂಡ್ರೆ ಮೂರ್ ಜನ.
ಅಂದ್ರೆ ರೇಷನ್ಸ್ ಹೋಗೋದಲ್ಲ. ಹೌದಾ? ಓಕೆ. ಏನು ಮಾಡ್ತಾರೆ?
ಇದು ರಿಪೋರ್ಟ್ ಆಯ್ತಿದೆ ನಿಮ್ಮ ಎಮ್ ಡಿಗೆ, ನಿಮ್ಮ ಎಮ್ ಡಿಗೆ ರಿಪೋರ್ಟ್ ಆಗತ್ತಿದು.
ಇದು ಇದು ಬೇಬಿ ಅಲ್ಲ, ಅಲ್ಲಿ ಹೇಳಿದ್ದು.
ಅವೆಲ್ಲ ಗೊತ್ತಿಲ್ಲ ನಿಮಗೆ, ಎಂತದಾಗಿದ್ರು ಪರವಾಗಿಲ್ಲ. ನೀವು ಲೀವ್ ತಗೊಳ್ಳೋದಾರ ಲೀವ್ ತಗೊಳ್ಳಿ, ಶಟರ್ನ ಕ್ಲೋಸ್ ಮಾಡ್ಬಿಟ್ಟು ಬೇರೆ ಯಾರಿಗಾರು ವಹಿಸಿ ಕೊಡಿ, ಏನಾರ ಮಾಡಿ.
ಆಯ್ತು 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 ಆಯ್ತು.
ಗೌರ್ಮೆಂಟ್ ಅಂಗಡಿ ತಾನೆ.
ಸೇಬ ನೂರೈವತ್ತು
ಸೀತಾಫಲ ಎಷ್ಟು?
ಅಣ್ಣ, ಸೀತಾಫಲ ನೂರು.
ಸೀತಾಫಲ ಸೀತಾಫಲ ನೂರಂತೆ, ಸೇಬಿಗೆ ನೂರ ಐವತ್ತಂತೆ.
ಹ್ಞೂ,
ಕರ್ಮ, ಪರದೇಸಿ ಹಣ್ಣಿಗೆ ಎಲ್ಲ ಅಲ್ಲೋ ದೂರದಿನ ನಮ್ ದೇಶದ್ದೇ ಶಿಮ್ಲಾ ಪಮ್ಲಾ ಇಂದ ಎಲ್ಲ ಬರೋ ಅಂತ ಹಣ್ಣಿಗೆ ನೂರ ಐವತ್ತಂತೆ.
ಪರದೇಶ ಅಲ್ಲ ಸರ್, ಇಲ್ಲೇ ಇಲ್ಲೇ.
ಸೀತಾಫಲ ಎಲ್ಲಿಂದ ತರಿಸ್ತೀರಿ?
ಸೀತಾಫಲ ಇಲ್ಲಿದೆ ಬರುತ್ತೆ ಮೇಡಮ್, ಬೆಂಗಳೂರು ಬೆಂಗಳೂರ್ದು.
ಹಾ, ಈ ಸೀತಾಫಲ ಎಷ್ಟು ದಿನದಿಂದ ಮಾರ್ತಾ ಇದ್ದೀರಾ ಅಲ್ಲಿ ಇಟ್ಕೊಂಡಿರೋದು?
ಹಾಂ, ಇನ್ನೂ ಅದು ಹಣ್ಣಿದೆ, ಈಗ ಹಣ್ಣಾಗಿದೆ.
ಅಲ್ಲ, ನಾನ್ ನಿಮಗೆ ಕೇಳಿದಷ್ಟೇ ಆನ್ಸರ್ ಮಾಡಿ. ಎಷ್ಟು ದಿನದಿಂದ ಮಾರ್ತಾ ಇದ್ದೀರಾ ಇದನ್ನ? ನಿಮ್ಮ ಇವ್ರ ಹತ್ರ ತರಿಸ್ಕೊಂಡು, ಹಾಸನದಿಂದ ತರಿಸಿ ಎರಡು ದಿನದಿಂದ.
ಎರಡು ದಿವಸ ಆಯ್ತು ಮೇಡಮ್. ಹಾಂ,
ಇದ ನಾಳೆ ದಿನಕ್ಕೆ ಇದ್ರ ಕತೆ ಫುಲ್ ಸೊನ್ನೆ ಆಗಿರುತ್ತಲ್ಲ.
ಎಸೆಯದೆ ನಮಗೆ ನಮಗೆ ಲಾಸ್ ಅದು, ನಮಗೆ ಲಾಸ್ ಅದು, ನಮಗೆ ಲಾಸ್ ಅದು.
ಅಂದ್ರೆ ಅದೇ ಎಸೆಯದೇ ತಾನೇ. ಎಲ್ಲಿಗೆ ಎಸಿತೀರಾ? ಎಲ್ಲಿಗೆ ಎಸಿತೀರಾ?
ಇಲ್ಲೇ ಹಸು ಕೊಡ್ತೀವಿ, ಏನು ಮಾಡ್ತೀರಾ?
ಇಲ್ಲೇ ಹಸು ಕೊಡ್ತೀರಾ? ಹಾ, ಮತ್ತೆ ಅವ್ರು ಹೇಳಿದ್ರು ಇಲ್ಲ ವಾಪಸ್ ಕೊಡ್ಬೇಕು ನಾವು ಕೌಂಟು, ಅಲ್ಲಿ ವಾಪಸ್ ಹಾಸನ ಕಳ್ಸಿ.
ಏನು ಹಸು ಕೊಡ್ತೀವಿ? ಅತಿ ಅತಿ ಜಾಸ್ತಿ ಹೋದ್ರೆ ಎರಡು ಎರಡು ಕೆ ಜಿ ಮೂರು ಕೆ ಜಿ ಹೋದ್ರೆ ಕೊಡ್ತೀವಿ ಮೇಡಮ್.
ಈ ಕೇಳ್ರಿ,
ನಾಲ್ಕು ಕೆ ಜಿ ಐದು ಕೆ ಜಿ ಹೋದ್ರೆ ಒಂದು ಎರಡು ಕೆ ಜಿ ಎಲ್ಲ ಕೊಡಕ್ಕಲ್ಲ ವಾಪಸ್ ಹೋದಲ್ಲಿ.
ಒಂದು ಎರಡು ಕೆಜಿ ಎಲ್ಲ ಆದ್ರೆ ಇಲ್ಲೇ ಬಿಸಾಕ್ತೀರಾ?
ಇಲ್ಲೇ ಎಪ್ಪತ್ತು ರೂಪಾಯಿ
ಒಂದು ಎರಡು ಕೆಜಿ ಆದ್ರೆ ಇಲ್ಲೇ ಬಿಸಾಕ್ತೀರ, ಸರಿಯಾ? ಆ ತೀರಾ ಜಾಸ್ತಿ ವೇಸ್ಟ್ ಆದ್ರೆ ವಾಪಸ್ ಹಾಸನ ಕಳಿಸ್ತೀರಾ?
ಸೇಮ್ ಎಲ್ಲ ಒಂದೇ. ಹಾಂ ಹೌದು,
ಅದ್ ಏನ್ರಲ್ಲಿ ಕಳಿಸ್ತೀರಾ?
ಗಾಡಿ ಬರುತ್ತಲ್ಲ.
ಅದೇ ಇಲ್ಲಿಗೆ ನಿಮಗೆ ಕೊಡ್ ತಂದ್ಕೊಡಕ್ಕೆ ಅಂತ ಹಣ್ಣು ತಂದ್ಕೊಡಕ್ ಒಂದ್ ಗಾಡಿ ಬರ್ತದಲ್ಲ, ಅದ್ರಲ್ಲೇ ವಾಪಸ್ ಕಳಿಸ್ತೀರಾ?
ಹೌದು ಹೌದು.
ಈಗ ನನಗೆ ಅಲ್ಲಿ ಇದೆಯಲ್ಲಪ್ಪ, ಎರಡು ದಿನ ಆಗಿದೆಯಲ್ಲ ಸಿ
ಯಾಕೆ ಮೇಡಮ್ ಹತ್ತು ಕೆ ಜಿ ಎಪ್ಪತ್ತಲ್ಲ?
ಅದ್ರ ಸ್ಥಿತಿ ಈ ಕಡೆ ನೋಡ್ಬೇಕು ನಾನು. ಒಂದ್ ಕೊಡಿ ಇಲ್ಲಿ.
ಹಾಂ, ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ನೋಡ್ರಿ, ಇವ್ರು ಹೇಳ್ತಾರೆ ಈ ಸೀತಾಫಲ, ಈ ವೆರೈಟಿ ಸೀತಾಫಲ ಬೇರೆ ಕಡೆಯಿಂದ ಬರುತ್ತೆ, ಇದು ಮೂರು ದಿನ ಅಷ್ಟೇ ಇದ್ರ ಲೈಫ್ ಪೀರಿಯಡ್, ಲೈಫ್ ಟೈಮ್ ಅಂದ್ರೆ ಸಾರಿ ಶೆಲ್ಫ್ ಟೈಮ್, ಶೆಲ್ಫ್ ಟೈಮ್ ಇರೋದು ಬರೀ ಮೂರೇ ದಿನ.
ಇದು ಹೆಂಗೆ? ನೂರ ನೂರ ಒಂದು ಮಿಕ್ಸ್ ಹಾಕ್ಕೊಡಿ ನಮ್ಗೆ. ಇಷ್ಟೆಲ್ಲನಾ?
ಅಂದ್ರೆ ಮೂರನೇ ದಿನಕ್ಕೆ ಫುಲ್ ಹಳೆ ಬಿದ್ದೋಗುತ್ತಂತೆ. ಯಾವ ಲೆವೆಲ್ಗೆ ಹಳೆ ಬಿದ್ದೋಗುತ್ತೆ ಅಂತ ಹೇಳಿದ್ರೆ ಅದನ್ನ ದುಡ್ಡು ಕೊಟ್ಟು ಯಾರು ತಗೊಳಂಗಿಲ್ವಂತೆ. ಇಷ್ಟು ಸಣ್ಣ ಸಣ್ಣ ವಾಲ್ಯೂಮ್ ಆದ್ರೆ ವಾಪಸ್ ಹಾಸನಕ್ಕೆ ಅವ್ರು ಕಳ್ಸೋದಿಲ್ವಂತೆ, ಇಲ್ಲೇ ಬಿಸಾಕ್ತಾರಂತೆ.
ಕಿತ್ಲೆ ಹಣ್ಣು ಬೇಡ, ಏನ್ ಬೇಡವಾ?
ಇವ್ರು ಬಿಸಾಕದೇ ಆದ್ರೆ ನನಗೆ ಕೊಡ್ಲಿ, ಹಸು ದನಗಳಿಗೆಲ್ಲ ಮೇಯ ಮೇಯದ್ರ ಬದಲು ನಾನ್ ಯಾಕೆ ನೂರು ರೂಪಾಯಿಗೆ ನೂರು ರೂಪಾಯಿ ಕೊಟ್ಟು ಇವ್ರು ಹೇಳೋದ ತಗೋಬೇಕು ಅಂತ ನಾನು ಇವ್ರಿಗೆ ಹೇಳಿದ್ರೆ ಇವ್ರು ಹೇಳ್ತಾರೆ ಇವರಿಗೆ ಲಾಸ್ ಆಗುತ್ತಂತೆ, ಹಂಗಾಗಿ ನೂರು ರೂಪಾಯಿಗಿಂತ ಕಮ್ಮಿಗೆ ಇವರು ಅಂದ್ರೆ ಫ್ರೀ ಆಫ್ ಕಾಸ್ಟ್ ಹೆಂಗಿದ್ರು ಎಸಿತಾರಲ್ಲ ಕೊಡೋದಿಲ್ವಂತೆ.
ನೂರು ರೂಪಾಯಿ ಬೇಡ ಮೇಡಮ್, ಕಡಿಮೆ. ಎಷ್ಟು? ಒಂದೊಂದು ಹಾಕೋಣ, ಒಂದೊಂದು ಹಾಕೋಣ
ಈಗ ಆಲ್ರೆಡಿ ನಾಳೆಗೆ ಹಳೆ ಬಿದ್ದೋಯ್ತದೆ ಏನಾದ್ರೆ ಯಾವ ಹುಚ್ಚ ನೂರು
ಒಂದೊಂದು
ಅದು ಆಲ್ರೆಡಿ ಇದಾಗಿದೆ, ಚೆನ್ನಾಗಿದೆಯಾ ನೋಡಿ.
ರೂಪಾಯಿ ಕೊಟ್ಟು ತಗತಾನೆ ಈ ಹಣ್ಣನ್ನ? ನೋಡ್ರಿ, ಅದೇ ಕೇಳ್ತಾವ್ರಿ ಇವ್ರು.
ನೋಡಿ ಸರ್, ಏನಾಗಿದೆ?
ನೋಡ್ರಪ್ಪ, ಏನ್
ಹಣ್ಣಾಗಿದೆ.
ಬೇಡ, ಇದು
ಸ್ಥಿತಿಗತಿ ಅದ್ರದ್ದು,
ಹಾಂ, ನಾಳೆಗೆ ಆಗಲ್ಲ.
ನಾಳೆಗೆ ಆಗಲ್ಲ.
ಆಗಲ್ಲ ನಾಳೆಗ್ ಹೋಯ್ತದೆ ಅಂತ ಈ ಕಸ್ಟಮರ್ ಒಬ್ರು ಹೇಳಿದ್ರು, ಅವ್ರು ಕೊಟ್ರು. ಹ್ಮ್ ನಾಳೆ ತನಕ ಇದನ್ನ ತಗೊಂಡವನು ಬೂದಿ ಕೆಟ್ಟಿರೋನ್ ಯಾರು ತಗೊಂಡೋಗ್ಬೇಕಷ್ಟೇ.
ಒಂದು ಕೆಲಸ ಮಾಡಿ, ಇದು ಆ್ಯಪಲ್ಲು ಅದೇ ಎರಡು ಹಾಕ್ಬಿಡಿ.
ಈಗ ನಾನು ಕೇಳ್ತೀನಿ ಒಳ್ಳೆ ಮಾತಲ್ಲಿ, ನಿಮ್ಮ ಎಂ ಡಿ ಹತ್ರ ಲೆಟರ್ ಬರ್ಸ್ಕೊಂಬಂದ್ರೆ ಕೊಡ್ತೀರಾ ನನಗೆ ಎಸಿದ್ರ ಬದಲು?
ಆ್ಯಪಲ್ ಒಂದು ತೆಗೆದುಬಿಟ್ಟು ಇನ್ನೊಂದು ದಾಳಿಂಬೆ ಹಾಕ್ಬಿಡಿ.
ಏನ್ರಪ್ಪ ನಿಮ್ ಎಂ ಡಿ ಹತ್ರ ಇಲ್ಲ ಬಿಡ, ಹಾಸನದಲ್ಲಿ ಮ್ಯಾನೇಜರ್ ಇದಾರೆ ಗೊತ್ತಾ, ಆ ಅವ್ರ ಹತ್ರ ಬೇಕಾದ್ರೆ ನಾನು ಚೀಟಿ ಬರ್ಸ್ಕೊಂಬರ್ತೀನಿ.
ಮೇಡಮ್ ಅವರೇ, ಹಾಂ ಹಾಂ ಹೇಳಿ ಸರ್, ಹೇಳಿ ಮೇಡಮ್. ಹಾಂ,
ಈಗ ನೀವು ಹಸು ದನಗಳಿಗೆಲ್ಲ ಎಸಿತೀರಲ್ಲ ಹಣ್ಣುಗಳು,
ಹಸು ದನಗಳಿಗೆ ಹಾಕಲ್ಲ ಮೇಡಮ್ ಅವರೇ, ಎಲ್ಲ ಕಡಿಮೆ ರೇಟಲ್ಲಿ ನಾವೇ ಮಾರ್ತೀವಿ.
ಇನ್ಯಾರಿಗೆ ಕೊಡ್ತೀರಾ
ಅಕಸ್ಮಾತ್ ಏನಾರ ಏನ್ ಮಾಡೋದು,
ಕಡಿಮೆ ರೇಟಲ್ಲಿ? ಆ ರೇಟನ್ನ ನಿಮಗೆ ಯಾರು ಹೇಳೋದು ಕಡಿಮೆ ರೇಟ್ ರೇಟ್ ಕಮ್ಮಿ ಮಾಡ್ಬಿಟ್ಟು ಇಷ್ಟು ಮಾರಿ ಅಂತ?
ನಾವೇ ನಮ್ದೇ ಲಾಸು, ನಾವೇ ಕೊಟ್ಟು ಕಳಿಸ್ತೀವಿ. ಮನೆ ತಗೊಂಡು ಮನೆ ತಗೊಂಡೋಗ್ತೀವಿ.
ನಾನೇ ಹೇಳೋದು ಆ ರೇಟ್.
ಇಲ್ಲ ಅಂದ್ರೆ
ನೀವು ನೋಡ್ರ ಕೇಳ್ರಪ್ಪ, ಇವ್ರ ಮನೆಗ್ ತಗೋ ಹೋಗ್ತಾರಂತೆ, ಶಬಾಷ್. ನೀವು ತಗೊಂಡೋಗೋದ ಮನೆಗ್ ನನಗೆ ಕೊಡಿ, ನೀವು ಮನೆಗ್ ತಗೊಂಡೋಗೋದ ನನಗೆ ಕೊಡಿ, ಈಗ್ಲೇ ಕೊಡಿ.
ಹ್ಞೂ ಮನೆಗೆ ತಗೊಂಡೋಗ್ತೀವಿ ಅಂದ್ರೆ ನಮ್ಗೆ ದುಡ್ಡು ಅದು. ಆಯ್ತು, ಕೊಡೋಣ ಕಡಿಮೆ.
ಈಗಿನ ಈ ಮನುಷ್ಯ ಹೇಳಿಲ್ವಾ ತಗೊಂಡು ತಗೊಳಕ್ ಲಾಯ ಲಾಯಕಿಲ್ಲ ಅಂತ?
ಹ್ಞೂ, ಮನೆ ತಗೊಂಡೋಗ್ತೀವಿ ನಾವು.
ಈಗಲೇ ಕೊಡಿ, ಆಯ್ತು ನನಗೆ ಕೊಡಿ. ನೀವು ಯಾಕೆ ತಗೊಂಡೋಗ್ತೀರಿ ಮನೆಗೆ? ಪ್ರೈವೇಟ್ ಪ್ರಾಪರ್ಟಿ, ಗೌರ್ಮೆಂಟ್ ಪ್ರಾಪರ್ಟಿ ಅದು.
ನಮಗೆ ದುಡ್ಡೆಲ್ಲ ಇದು ಮಾಡ್ತಿರ್ತಾರಲ್ಲ
ಇಲ್ಲ ನಿಮ್ಮದಲ್ಲ, ಇಲ್ಲಿ ಇನ್ವೆಸ್ಟ್ ಆಗಿರೋ ಮಾಡ್ತಾ ಇರೋದು ಗೌರ್ಮೆಂಟ್ ದುಡ್ಡು, ನಿಮ್ದಲ್ಲ.
ಗೌರ್ಮೆಂಟ್.
ನೀವು ಸಂಬಳಕ್ಕಿಲ್ದಿರೋದು,
ಪೈನಾಪಲ್ ಪೈನಾಪಲ್ ಎಂಬತ್ತು
ಹೆಂಗೆ ರೇಟು?
ನಿಮಗ್ ಸಂಬಳ ಕೊಡ್ತದಿಲ್ಲ ಗೌರ್ಮೆಂಟ್. ಆಮೇಲೆ ಸಂಬಳ ಕೊಟ್ಮೇಲೆ ಅಡಿಷನಲ್ ನಿಮ್ ಮನೆಗೆ ತಗೊಂಡೋದು ಗಿಂಬಳ ಆಯ್ತದ ಲೆಕ್ಕ.
ಸಂಬಳ ಕೊಡುತ್ತೆ. ಆಯ್ತು ಆಯ್ತು ಆಯ್ತು. ಪೈನಾಪಲ್ ಕೆ ಜಿ ಎಂಬತ್ತು.
ಕೆ ಜಿ ಲೆಕ್ಕನಾ?
ಈ ತರ ಈ ತರ ಪೆರಿಷಬಲ್ ಏನೇನೆಲ್ಲ ಹಣ್ಣು ಇರುತ್ತಲ್ಲ, ಫಾಸ್ಟ್ ಆಗಿ ಪೆರಿಷಬಲ್ ಅದನ್ನೆಲ್ಲ ಈ ಫಾರ್ ಎಕ್ಸಾಂಪಲ್ ಅದು ಪಪ್ಪಾಯ, ಸೀತಾಫಲ, ಸಪೋಟ ಎಸ್ಪೆಷಲಿ ಅದನ್ನೆಲ್ಲ ನೋಡ್ರಿ ಈ ತರ ಕಳ್ಳ ವ್ಯವಹಾರ ಹಿಂಗೆ ಮಾಡ್ತಾರೆ ಇವ್ರು.
ಈಗಿಲ್ಲ ಸರ್, ಮೊದಲಿತ್ತು, ಈಗ ಅಷ್ಟೇ ಅಲ್ಲ, ಎರಡೇ ಅಲ್ಲ, ಅಲ್ವಾ?
ಸಕ ತಗೊಂಡೋಗ್ತಾರಂತೆ ಮನೆಗೆ. ಯಾರಿಗ್ ಗೊತ್ತಪ್ಪ ಇಲ್ಲೇ ತಗೊಂಡೋಗ್ತೀನಿ ಅಂತ ಅನ್ಬಿಟ್ಟು ಸಂತೆಲಿ ತಗೊಂಡೋಗ್ಬಿಟ್ಟು ಅರ್ಧ ಬೆಲೆಗೆ ಕಾಲ್ ಭಾಗ ಬೆಲೆಗೆ ಮಾರಿದ್ರೆ ಅವ್ರಿಗೆ ತಿಂತಿದ್ರೆ ಏಟಂತ ತಿಂತಾರೆ.
ನೂರ ಅರವತ್ತು ಎರಡೇ ಹಾಕಿದ್ರೆ ಸರ್, ಮಿಕ್ಕಿದ್ ಬೇಡ ಅಂದ್ರಿ.
ಇದಿಷ್ಟು ಹಣ್ಣುಗಳು ಒಬ್ರಿಗೆ ಎಲ್ಲಿ ತಿನ್ನಕೈತೆ ಅಲ್ವಾ?
ಹ್ಞೂ, ಇವೆಲ್ಲ ಕಷ್ಟ, ನೂರೈವತ್ತು ಆಯ್ತು.
ಈಗಿನವ್ರು ಹೇಳಿದ್ರಲ್ಲ ಇದು ಮಾರಕ್ಕೆ ಬರ್ತಿಲ್ಲ ಅಂತ ಅನ್ಬಿಟ್ಟು ಇವ್ರು ಇವ್ರಂತೂ ಡಿಸಿಷನ್ ಕೊಟ್ರು. ಇನ್ನೊಬ್ರನ್ನ ಬರ್ತಾರೆ ನೋಡಂದಿರ್.